ಹಾಯ್ ಎಲ್ಲರೂ ಹೇಗಿದ್ರಿ? ಚೆನ್ನಾಗಿದ್ರಿ ಅಂತ ಹೇಳಿ ಭಾವಿಸ್ತೀನಿ. Welcome back to my channel. ನಾನು ನಿಮ್ಮ ಜೊತೆ ಮಾಡೋ ನಮಸ್ಕಾರಗಳು. ಇವತ್ತಿನ ವಿಡಿಯೋ ಆಗಲಿದೆ ತುಂಬಾ ಉಪಯೋಗ, ದಯವಿಟ್ಟು ಸ್ಕಿಪ್ ಮಾಡದೆ ನೋಡಿ. ಇದು ನನ್ನ ಏನಂತಂದ್ರೆ ನಿಮಗೆ ಒಂದು ಸಜೆಷನ್. ಇವತ್ತಿನ ವಿಡಿಯೋ ತಮ್ಮನೇಲಲ್ಲೇ ನೀವು ನೋಡಿರ್ಬೋದು, Kundaragi ಹೋಗಿ ಬಂದಮೇಲೆ ನನಗೆ ಸಂಪೂರ್ಣವಾಗಿ ಗುಣ ಆಗಿದೆ, ಬೇರೆಯವ್ರಿಗೆ ಗುಣ ಆಗ್ತಾಯಿಲ್ಲ. ಕಾರಣ ಏನು, ನಿಜವಾದ ಸತ್ಯ ಏನಂತ ನಾನು ಹೇಳೋಕ್ಕೆ ಬಂದಿದ್ದೀನಿ ಇವತ್ತು ನಿಮ್ಮ ಮುಂದೆ. ಇನ್ನು ತಡ ಮಾಡದೆ ಈ ವಿಡಿಯೋನ ಶುರು ಮಾಡ್ತೀನಿ. ತುಂಬ ಜನ ನನಗೆ ಕಮೆಂಟ್ಸ್ನ ಮಾಡ್ತಾಯಿದ್ದಾರೆ. ಒಂದು ಸತಿ ನೀವು ಈ ಕಮೆಂಟ್ಸ್ಗಳನ್ನೆಲ್ಲ ನೋಡ್ಕೊಂಬಿಡ್ರಿ. ಈ ಕಮೆಂಟ್ಸ್ಗಳನ್ನೆಲ್ಲ ನೋಡಿದ್ರೆ ಏನಂತಂದರೆ, ನಿನ್ನೆನೂ ಒಬ್ಬರು ನನಗೆ ಕಮೆಂಟ್ ಮಾಡಿದರು, ಬೆಸ್ಟ್ ವಿಡಿಯೋ ಅವರು. ಏನಂತಂದರೆ, ಅಕ್ಕ ನಾನು 5 ವಾರ ಕಂಪ್ಲೀಟ್ ಮಾಡಿದ್ದೀನಿ, ಆದರೂ ನನಗೆ ಕಡಿಮೆ ಆಗ್ತಾಯಿಲ್ಲ, ದಯವಿಟ್ಟು ಏನಾದರೂ ತಿಳಿಸಿ, ನಿಮ್ಮ ಕೈ ಮುಗಿತೀನಿ ಅಂತ ವಿಡಿಯೋ ಮಾಡಿದ್ದಾರೆ, ಮೆಸೇಜ್ ಮಾಡಿದ್ದಾರೆ ನನಗೆ. ಮತ್ತು ಭಾಳಷ್ಟು ಜನ ನನಗೆ ಗೊತ್ತಿರೋರು ಅವರು ಕೂಡ ಕಾಲ್ ಮಾಡಿ ಕೇಳ್ತಿದ್ದಾರೆ. ಕೆಲವೊಬ್ಬರು ಜನ ನಾವು ಹೋಗಿ ಬಂದಿದ್ದೀವಿ, ನಮ್ಗೆ ಹುಷಾರಾಗಿದೆ ಅಂತ ಹೇಳ್ಯಾರ. ಕೆಲವೊಂದು ಜನ ಹೋದ್ರೂ ನನಗೆ ಆರಾಮಾಗ್ತಿಲ್ಲ ಯಾಕೆ ಅಂತ ಕೇಳಿದ್ದಾರೆ. ಅನ್ಫಾರ್ಚುನೇಟ್ಲಿ ನಿನ್ನೆ ನಮ್ಮ ಮನೆ ಪಕ್ಕದವರು ಹೋಗಿದ್ರು, ಅವ್ರನ್ನ ಹೋಗ್ತಾ ಇದ್ದಾರೆ ಅಂತಲೂ ನಂಗೆ ಗೊತ್ತಿರಲಿಲ್ಲ. ಸೊ ನಮ್ಮ ಅತ್ತೆ ಜೊತೆ ಹೊರಗೆ ಕೂತ್ ಮಾತಾಡ್ತಿದ್ರು, ಹಿಂಗ್ರಿ ನಾವು Kundaragi ಹೋಗಿವಿ, ಕಾಲು ನೋವೈತೆ ಅಂತ ಹೇಳಿ, ನನಗೇನು ಅಷ್ಟು 2 ವಾರ ಆಯಿತು ಆರಾಮ್ ಅನ್ನಿಸ್ತಿಲ್ಲ ಅಂದಾಗ ನಮ್ಮ ಅತ್ತೆಯವ್ರು ಹೇಳಿದ್ರು, ಇಲ್ರಿ ನಮ್ಮ ಸೊಸೆಗೆ ಕೆಳಗೆ ಕುಂತು ಬಾಂಡೆ ತೊಳಿ ಅಂದ್ರೆ ಕಣ್ಣಾಗ ನೀರು ಬರ್ತಿತ್ತು, ಆಕಿ ಬಾಂಡೆ ತೊಳ್ಯಾಕಾಗ್ತಿದ್ದಿಲ್ಲ. ನಿಜವಾಗ್ಲೂ ರೀ ನಾನು ನಿಮ್ಗೆ ನನ್ನ ವಿಡಿಯೋದಲ್ಲೂ ಹೇಳಿದ್ದೀನಿ, ಅಂಬ್ಲಿ ಪವಾಡ ನಿಜಾನ ಸುಳ್ಳು ಅಂತಲೂ ಹೇಳಿದ್ದೀನಿ. ಕುಂತು ಬಾಂಡೆ ತೊಳೆಯೋಕ್ಕೂ ಬರ್ತಿದ್ದಿಲ್ಲ, ನಮ್ಮದು ಸಿಂಕ್ ಬೇರೆ ಇಲ್ಲ ನಮ್ಮ ಮನ್ಯಾಗ, ನಿಂತು ಬಾಂಡೆ ತೊಳಿತೀನಿ ಅಂದ್ರೆ ಅಂತಹ ಪರಿಸ್ಥಿತಿ ಇದ್ದು ನನ್ನ ಸೊಸಿಗೆಲ್ಲ ಆರಾಮಾಗೈತ್ರಿ, ಮತ್ತು ನಿಮಗೆ ಹೆಂಗೆ ಆರಾಮಾಗಿಲ್ಲೋ ನಮಗೆ ಗೊತ್ತಿಲ್ಲ ಅಂಥೇಳಿ. ಇದೇ ರೀತಿ ನಿಮಗೂ ಹೋಗಿ ಬಂದ ಮೇಲೂ ಆರಾಮಾಗಿಲ್ಲ, ನನಗ್ಯಾಕೆ ಆರಾಮಾಗ್ತಾಯಿಲ್ಲ ಅನ್ನೋ ಕಾರಣ ನಿಮ್ಗೆ ತಿಳ್ಕೊಬೇಕನ್ನೋದಿದ್ರೆ ವೇಟ್ ಮಾಡಿರಿ, ಸ್ಕಿಪ್ ಮಾಡಬೇಡ್ರಿ. ಅದು ಏನು ಅಂತ ತಿಳ್ಕೊಳಕ್ಕೆ ನೀವು ಲಾಸ್ಟ್ವರೆಗೂ ಸ್ಕಿಪ್ ಮಾಡಿಬಿಡ್ತೀರಿ, ಅಷ್ಟು ಅರ್ಜೆಂಟ್ ಇರ್ತೈತೆ ನಿಮಗೆ. ಈ ವಿಡಿಯೋ ಮಾಡ್ತಾ ಇರೋದು ನನಗೆ ಒಳ್ಳೇದಾಗಿದೆ, ನಿಮಗೂ ಒಳ್ಳೇದಾಗಲಿ ಅನ್ನೋ ಒಂದೇ ಉದ್ದೇಶಕ್ಕೆ ಹೊರತಾಗಿ ಯಾವುದೇ ರೀತಿ ನನಗೆ ಯೂಟ್ಯೂಬಿಂದ ಏನೂ ದುಡ್ಡಿಲ್ಲ ರೀ, 1 ರೂಪಾಯಿ ದುಡ್ಡಿಲ್ಲ. ನಿಮ್ಮ ಸಬ್ಸ್ಕ್ರಿಪ್ಷನಿಗೂ ಕೂಡ 1 ರೂಪಾಯಿ ರೊಕ್ಕ ಖರ್ಚಾಗೋದಿಲ್ಲ. ದಯವಿಟ್ಟು ವಿಡಿಯೋನ ಕಂಪ್ಲೀಟಾಗಿ ನೋಡ್ರಿ, ನಿಮ್ಮ ಜೀವನದ ದಿಕ್ಕು ಬದಲಾಗಿರ್ಬೋದು. ನೀವೇನು ತಪ್ಪು ಮಾಡಿರಿ ನಿಮ್ಗೆ ಅರ್ಥ ಆಗ್ತೈತಿ, ಹೋಗಿ ಬಂದಮೇಲೂ ಯಾಕೆ ಕಡಿಮೆ ಆಗ್ತಾ ಇಲ್ಲ ಅಂತ ಹೇಳಿ. ನಾನು ಏನು ಮಾಡಿದೆ ಅನ್ನೋದನ್ನು ಆನೆಸ್ಟಾಗಿ ಇರೋ ಸತ್ಯನ ನಿಮ್ಮ ಮುಂದೆ ರಿವೀಲ್ ಮಾಡ್ಬೇಕಂತ ಹೇಳಿ ನಾನು ಇವತ್ತಿನ ದಿನ ನಿಮ್ಮ ಮುಂದೆ ನಿಂತಿದ್ದೀನಿ. ದಯವಿಟ್ಟು ಕಂಪ್ಲೀಟಾಗಿ ನೋಡ್ರಿ, ಸ್ಕಿಪ್ ಮಾಡಬೇಡ್ರಿ. ಇದು ನನ್ನ ರಿಕ್ವೆಸ್ಟ್. ನಿಮ್ಗೆ ಒಳ್ಳೇದಾಗಬೇಕಾಗಿತ್ತ ಸ್ಕಿಪ್ ಮಾಡಿದೆ, ನಾನು ಏನು ಅನ್ನೋದನ್ನು ದಯವಿಟ್ಟು ಕೇಳಿಸ್ಕೊರಿ. ನಿನ್ನೇನು ಅವ್ರಿಗೆ ಮಾತಾಡಿಸಿದೆ ನಾನು, ಹೋಗ್ತೀವ್ರಿ, ಕಾಯಿ ಒಡ್ಸ್ಕೊತೀವಿ, ನಿಂದಿರ್ತೀವಿ, ಅಂಬ್ಲಿ ಕುಡಿತೀವಿ, ಬರ್ತೀವಿ 3 ವಾರ ತಂಗಿ ಅಂತ ಹೇಳಿದರು. ನಾನು ಏನು ಮಾಡ್ತಿದ್ದೆ ಅಂದ್ರೆ ನನಗೆ ಗೊತ್ತಿರೋರ್ಗು ನಾನು ಇದನ್ನು ಟಿಪ್ಸ್ ಹೇಳಿದ್ದೀನಿ, ಅವರು ಕೂಡ ಕಡಿಮೆ ಆಗೈತೆ ಅಂತ ಹೇಳ್ಯಾರ. ದಯವಿಟ್ಟು ನೀವು ಕೂಡ ಆ ಟಿಪ್ಸ್ನ ಈಗ ಫಾಲೋ ಅಪ್ ಮಾಡ್ರು. ಬ್ರದರ, ನೀವು ಯಾರ್ಯಾರೆಲ್ಲ ಪ್ರಶ್ನೆಗಳನ್ನು ಕೇಳಿದ್ರಲ್ಲ, ಅವರು ಕೂಡ ಈ ಟಿಪ್ಸ್ನ ಫಾಲೋ ಮಾಡಿ ನೋಡ್ರಿ, ಕಡಿಮೆ ಆಗಬಹುದು. 101% ನನಗಾಗಿದೆ, ನಿಮಗೂ ಆಗ್ತಾಯಿದೆ ಅಂತ ನಾನು ಹೇಳ್ತೀನಿ. ಏನು ಅಂತಂದ್ರೆ, ಒಂದು, ನಾನು ಹೋದ ಮೊದಲನೇ ವಾರ ಮಾತ್ರ ತೆಂಗಿನಕಾಯಿನ ಒಡಿಸಿದ್ದೆ.
5ನೇ ವಾರಕ್ಕೆ ಮತ್ತೆ ನಾನು ತೆಂಗಿನಕಾಯಿ ಬಡಿಸಿದ್ದು. 3 ವಾರ ಹೋದಾಗ ನಾನು ಒಡ್ಸಿಲ್ಲ. ಪ್ರತಿ ವಾರ ನಾನು ತಪ್ಪದೇ ಮಾಡ್ತಾ ಇದ್ದಿದ್ದು ಒಂದೇ ಒಂದು ಕೆಲಸ ರೀ. ಅದು ನೀವು ಎಷ್ಟು ಜನ ಫಾಲೋ ಅಪ್ ಮಾಡ್ತಾ ಇದ್ರೋ ಇಲ್ಲೋ ದಯವಿಟ್ಟು ಚೆಕ್ ಮಾಡ್ಕೊರಿ. ನಾನು ಅಲ್ಲಿ ಸಿಗುವಂಥ ನಿಂಬೆ ಹಣ್ಣುಗಳನ್ನು ತೊಗೋತಿದ್ದೆ. ಆ ನಿಂಬೆಹಣ್ಣು ತೊಗೊಂಡು ನಾನು ನಿಮ್ಗೆ ಹೇಳಿದ್ದೀನಿ, ನಾ ಯಾವುದೇ ರೀತಿ ಅಂಬ್ಲಿ ಪಾಳೆ ನಿಂತಿಲ್ಲ. 1ನೇ ವಾರ ಮಾತ್ರ ನಾನು ಅಂಬ್ಲಿ ಪಾಳೆ ಕುಡ್ದಿದ್ದು. ವಾಪಸ್ ಮತ್ತೆ ನಾನು 5 ವಾರನೂ 4 ವಾರನೂ ಕುಡ್ದಿಲ್ಲ. 101% ನಿಮ್ಗೆ ಶೋರ್ ಮಾಡಿ ಆಣೆ ಮಾಡಿ ಹೇಳ್ತಿದ್ದೀನಿ. ನಾನು ಆ ಲಿಂಬೆಹಣ್ಣನ್ನು ತೊಗೋತಿದ್ದೆ. ಆ ಲಿಂಬೆಹಣ್ಣನ್ನು ತೊಗೊಂಡು ಅಲ್ಲಿರೋ ಪಾದಗಟ್ಟಿಗಷ್ಟು ನಾನು ಅದು ಮುಟ್ಟಿಸ್ಕೊಡ್ರಿ ಅಂತ ಹೇಳ್ತಿದ್ದೆ ಅಲ್ಲಿ ದೇವಿ ಪಾದಕ್ಕೆ. ಆ ಲಿಂಬೆ ಹಣ್ಣನ್ನು ತೊಗೊಂಡು ಬಂದ ಮೇಲೆ ಅದನ್ನೇ ನಾನು ಬೆಳಗ್ಗೆ ಖಾಲಿ ಹೊಟ್ಟೆಯಿಂದ ಪಾನಕ ಮಾಡಿ ಕುಡಿತಿದ್ದಿದ್ದು. ಮತ್ತು ಇದನ್ನು ಎಷ್ಟು ವಾರ ಮಾಡ್ಬೇಕ್ರಿ ಅಂತ ದಯವಿಟ್ಟು ಕೇಳಬೇಡ್ರಿ. ಹೋಗಿ ಬಂದ ದಿನ ಮಾತ್ರ ನಾನು ತಾಯಿ ನನ್ನಲ್ಲಿರೋ ಸರ್ವಗುಣನ ನನಗೆ ಕಡಿಮೆ ಮಾಡು, ಸಂಕಲ್ಪ ಮಾಡ್ಕೊಳ್ರಿ ಅಂತ ಹೇಳ್ತೀನಿ ನಾನು. ಮತ್ತೆ ಸಂಕಲ್ಪ ಮಾಡ್ಕೊಳ್ಳೋದನ್ನು ಮರ್ತು ಬಿಡ್ತೀರಿ. ಹೋದ್ರೆ ಆ ಕ್ಯೂ ನಿಂತ್ರೆ, ಆ ರಶ್ನ್ಯಾಗ ಹೋದ್ರೆ, ಕ್ಯೂ ಅಂಬ್ಲಿ ಕುಡಿದ್ರೆ ಬಂದರೆ ಅಲ್ಲ. ಅದಕ್ಕೆ ಆದ ನಿಯಮಗಳದಾವು. ಸಂಕಲ್ಪ ಮಾಡ್ಕೋರಿ, ನನಗೆಲ್ಲ ಇರೋ ಕಾಯಿಲೆಗಳನ್ನು ಗುಣ ಮಾಡ್ರಿ. ಮತ್ತು ಅದು ಒಂದು ಹೇಳ್ತೀನಿ ರೀ, ದೇವ್ರ ಮುಂದೆ ಭಾಳತ್ತನ ಹಿಂಗೆ ಕಣ್ಣು ಮುಚ್ಕೊಂಡು ಬೇಡ್ಕೋತ ನಿಲ್ಲಬಾರ್ದು. ನಮಗೆ ಇರುವುದೇ 30 to 20 seconds ಒಳಗೆ ನಮ್ಗೆ ಏನೇ ಇದ್ರೂ ಆಸೆ ಈಡೇರ್ಸೋಕೆ ಒಂದು ಇದು ಇರ್ತದೆ. ತಾಯಿ ನನಗೆಲ್ಲ ರೋಗಗಳನ್ನು ಗುಣ ಮಾಡು, ಮುಗೀತು. ಬಂದಮೇಲೆ ನೀವು ದಯವಿಟ್ಟು ಆ ಒಂದು ನಿಂಬೆ ಹಣ್ಣನ್ನು ದಯವಿಟ್ಟು ಒಂದನ್ನು ಹೊಟ್ಟೆ ಒಳಗೆ ನೀವಾತು, ನಿಮ್ಮ ಮನ್ಯಾಗ ಎಲ್ಲರೂ ಆತು, ಮಕ್ಕಳಿದ್ರು ಸಹ ಅವ್ರಿಗೂ ಕೊಡ್ರಿ. ಇದು ಒಂದನೇದು. ಎರಡನೇದು, ಒಂದು ನಿಂಬೆ ಹಣ್ಣನ್ನು ನೀವು ಮಲಗೋ ಜಾಗದಲ್ಲಿ ಇಟ್ಕೋರಿ, ನೀವು ಮಲಗೋ ಜಾಗದಲ್ಲಿ ಇಟ್ಕೋರಿ. ಇದು ಎರಡನೇದು. ಮೂರನೇದು ಏನಂತಂದ್ರೆ, ನೀವು ಹೋಗಿ ಬಂದ ಮೇಲೆ ಅವತ್ತಿನ ದಿನ ಸ್ವಲ್ಪ ಪೇನ್ ಆಗ್ತೈತಿ. ಯಾಕಂದ್ರೆ ನನಗೂ ಇದು ಆಗಿತ್ತು, ಏನಪ್ಪ ಹೋಗಿ ಬಂದಿನಿ ಇವತ್ತು ಹೋಗಿ ಬಂದಿನಿ ನನಗೆ ಉಲ್ಟಾ ಆಗ್ತೈತಲ್ಲ ಅಂತ ಅನಿಸಿತ್ತು. ಆದ್ರೆ ಉಲ್ಟಾ ಅಲ್ಲ, ನಮ್ಮಲ್ಲಿರೋ ಜಡ್ ಕಿತ್ಕೊಂಡು ಹೋಗ್ತಿರ್ತೈತೋ ಏನೋ ಗೊತ್ತಿಲ್ಲ, ಅಷ್ಟು ತ್ರಾಸು ಮಾಡುತ್ತಾ ಅವತ್ತಿನ ದಿನ. ನಾ ಎಷ್ಟು ಶುಕ್ರವಾರ ಹೋಗಿ ಆ ಶುಕ್ರವಾರ ಎಲ್ಲ ನನಗೆ ತುಂಬಾ ತ್ರಾಸನೂ ಆಗೈತ್ರಿ, ನಂಗೆ ಜ್ವರನೂ ಬಂದು ಹೋಗ್ಯಾವ. ಇದ್ದಿದ್ದು ಹೇಳ್ತಾ ಇದ್ದೀನಿ ನಾನು ನಿಮಗೆ. ಇದು ಮೂರನೇದು. ಒಂದು ಪಾನಕ ಮಾಡ್ಕೊಂಡು ಕುಡಿತೀರಾ, ಎರಡನೇದು ಒಂದು ನಿಂಬೆಹಣ್ಣನ್ನು ನಿಮ್ಮ ಹತ್ರ ತಲೆದಿಂಬಿನ ಹತ್ರ ಇಟ್ಕೋತೀರಿ. ಭಾಳ ತೀರ ವೈಯಕ್ತಿಕ ವಿಷಯಗಳನ್ನು ನಾನು ಹೇಳ್ತಾ ಇದ್ದೀನಿ. ನೀವು ಗಂಡ ಹೆಂಡತಿ ಸಂಪರ್ಕ ಮಾಡಿದರೆ ಆ ನಿಂಬೆಹಣ್ಣನ್ನು ನಿಮ್ಮ ಹಾಸಿಗೆ ಹತ್ರ ಇಟ್ಕೊಳ್ಳಿಕ್ಕೆ ಹೋಗಬೇಡ್ರಿ. ಮನೆಯಲ್ಲಿ ಯಾರಿಗಾದ್ರೂ ತಲೆ ಮೇಲೆ ನೀರು ತೊಗೊಂಡಿದ್ರೆ ಅಂಥವ್ರ ಹತ್ರ ಅದನ್ನು ಕೊಡಬೇಡ್ರಿ. ಆಮೇಲೆ ಅವತ್ತಿನ ದಿನ ಶುಕ್ರವಾರ ಹೋಗಿ ಬಂದರೆ ನೀವು ನಾನ್ ವೆಜ್ ತಿಂತಿದ್ರ ಆವತ್ತಿನ ದಿನ ನಾನ್ ವೆಜ್ಜನ್ನು ತಿನ್ನಬೇಡ್ರಿ. ಆಮೇಲೆ ಬಹಳಷ್ಟು ಜನ ನಾನು ನೋಡಿದ್ದೀನಿ, ಇದನ್ನು ಹೇಳ್ತಿದ್ದೀನಿ, ಅದನ್ನು ನೀವು ಹೆಂಗೆ ತೊಗೋತೀರೋ ನಂಗೆ ಗೊತ್ತಿಲ್ಲ. ಅಲ್ಲಿ ಹೋಗಿರ್ತಾರ ದೇವಸ್ಥಾನಕ್ಕೆ, ಅಂಬ್ಲಿ ಕುಡ್ದಿರ್ತಾರ, ಅದನ್ನು ಕಾಯಿ ಹಣ್ಣು ಮಾಡಿಸ್ಕೊಂಡಿರ್ತಾರ. ಅಲ್ಲೇನೆ ನೋಡ್ರಿ, ಜಲ ಮಲ ಬಾಧೆ ಇವೆಲ್ಲ ಕಾಮನ್. ಯೂರಿನ್ ಪಾಸ್ ಮಾಡ್ತಾರೆ. ಪಾಸ್ ಮಾಡಿದ ಮೇಲೆ ಕೈ ಕಾಲು ಮುಖನೂ ತೊಳ್ಕೊಳ್ಳದೆ ಅದೇನು ತೆಂಗಿನಕಾಯಿ ಬಿಡ್ಸ್ಕೊಂಬಂದಿದ್ದು ಚೀಲ ಹಂಗೆ ಹಿಡ್ಕೊಂಡು ಹೋಗ್ತಾರೆ. ನೀವು ನೋಡಿರ್ತೀರಿ.
ಆ ರೀತಿ ಯಾವತ್ತೇ ಆಗಲಿ ರೀ, ನಾವು ಮೂತ್ರ ವಿಸರ್ಜನೆ ಮಾಡಿ ಬಂದ್ರೆ ಕೈ ಕಾಲು ಮುಖ ವಾಟರ್ ಬಾಟ್ಲಿಂದ ಕೈ ಕಾಲು ಮುಖ ತಗೊಳ್ಳಾರ್ದ ಆ ತೊಗೊಂಡು ಬಂದಿರೋ ಚೀಲನ ಮುಟ್ಟಬೇಡ್ರಿ. ಸ್ವಲ್ಪ ಮಡಿ ಶುಚಿಯನ್ನು ಪಾಲಿಸ್ರಿ. ಆಮೇಲೆ ನಾನು ಇನ್ನೂ ಒಂದು ಮೇನ್ ಮಾಡ್ತಾ ಇದ್ದಿದ್ದನ್ನು ನಿಮಗೆ ಹೇಳ್ತಾ ಇದ್ದೀನಿ, ಸ್ಕಿಪ್ ಮಾಡದೆ ನೋಡ್ರಿ. ಏನು ಅಂದ್ರೆ ಆ ಒಂದು ನಿಂಬೆಹಣ್ಣನ್ನು ಪಾನಕ ಮಾಡ್ತೀರಾ, ಒಂದು ತೆಲಗೆಂಬಿಟ್ಟಿರ್ತೀರ, ಇನ್ನೂ ಒಂದು ನಿಂಬೆಹಣ್ಣನ್ನು ಒಂದು ತುಂಬಿದ ಕೊಡದಾಗ ನೀರು ತೊಗೋಬೇಕ್ರಿ. ತುಂಬಿದ ಕೊಡದಾಗ ನೀರು ತೊಗೊಂಡು ಆ ನಿಂಬೆಹಣ್ಣನ್ನು ಅದ್ರಾಗ ಹಿಂಡ್ರಿ. ಹಿಂಡ್ಬಿಟ್ಟು ವೀಳ್ಯದೆಲೆ ಅಂದ್ರೆ ತಿಂತಿರ್ತೀವಲ್ರಿ ಎಲೆ, ಆ ಒಂದು ಎಲೆ 2 ಎಲೆಗಳನ್ನು ಸೇರಿಸಿ ಅದರೊಳಗೆ ಇಡೀ ಮನೆಯೆಲ್ಲ ಪ್ರೋಕ್ಷಣೆ ಮಾಡಿರಿ. ಯಾರು ನೀವು ಹೋಗಿ ಬಂದಿರ್ತಾರಲ್ಲ ದೇವಸ್ಥಾನಕ್ಕೆ, ಹೋಗಿ ಬಂದ ತಕ್ಷಣ ಕೈ ಕಾಲು ಮುಖ ತಗೋಬ್ಯಾಡ್ರಿ. ಬಂದ ತಕ್ಷಣ ನಿಂಬೆಹಣ್ಣ ಕಟ್ ಮಾಡಿ ಅದ್ರಾಗ ನೀರು ಹಾಕ್ಬಿಟ್ಟು ಮನೆಯೆಲ್ಲ ಪ್ರೋಕ್ಷಣೆ ಮಾಡಿರಿ. ನಮ್ಮ ಸುತ್ತಮುತ್ತ ಇರ್ತಕ್ಕಂಥ ಬ್ಯಾಡ್ ಒಂದು ನೆಗೆಟಿವ್ ಎನರ್ಜಿ ಏನಿರ್ತದಲ್ಲ ಅದು ಮನೆಯಿಂದ ಹೋಗಲಿಕ್ಕೆ ಸ್ಟಾರ್ಟ್ ಆಗ್ತೈತಿ. ಇದು ನಾನು ರಿಯಲ್ ಆಗಿ ಮಾಡಿರೋ ಸತ್ಯನ ಹೇಳ್ತಾ ಇದ್ದೀನಿ. ಈ ಸತ್ಯನ ನಾನು ನಿಮ್ಮ ಹತ್ರ ರಿವೀಲ್ ಮಾಡ್ತಾ ಇದ್ದೀನಿ. ಯಾಕಂದ್ರೆ ನನಗೂ ಭಾಳಷ್ಟು ಜನ ಕಮೆಂಟ್ಸ್ ಹೋದಾಗ ಬೇಜಾರಾಗಿದೆ, ನಮ್ಮ ಸಹೋದರ ಸಹೋದರಿಯರ್ದು ನಮಗೆ ಯಾಕೆ ಕಡಿಮೆ ಆಗ್ತಾ ಇಲ್ಲ ಅಂಥೇಳಿ. ಭಾಳಷ್ಟು ಜನ ಮಕ್ಕಳದನ್ನು ಸಂಬಂಧ ಕೇಳಿದಿರಿ. ಹೋಗ್ರಿ, ನಂಬಿಕೆ ಬಹಳ ಮುಖ್ಯ. ಹೋದಾಗ ಮನಸ್ಸಿನಾಗ ಒಂದು ಕ್ಷಣ ಕಣ್ಣು ಮುಚ್ಚಿ ಸಂಕಲ್ಪ ಮಾಡ್ಕೋರಿ. ನಾನು ಎಷ್ಟು ಜನರಿಗೆ ಪ್ರತಿ ಸತ ವಿಡಿಯೋದಾಗ ಹೇಳಿದ್ದೀನಿ, ನಾನು ಎಲ್ಲ ವಿಡಿಯೋನ ದಯವಿಟ್ಟು ಸ್ವಲ್ಪ ಸಮಾಧಾನ ತೊಗೊಂಡು ನೋಡ್ರಿ. ಯಾರಿಗೋಸ್ಕರ? ನಿಮಗೋಸ್ಕರ ನೀವು ನೋಡ್ತಿರ್ತೀರಿ. ಅದ್ರಾಗೂ ಅರ್ಜೆನ್ಸಿ ಏನಿರ್ತದೆ ಹೇಳ್ರಿ. ನೀವೇ ನನಗೆ ಇದರಿಂದ ದುಡ್ಡು ಗಿಡ್ಡು ಕೊಡ್ತಾ ಇಲ್ಲ, ನಾನು ನಿಮ್ಮಿಂದನೇ ನಿಮಗೇನು ಕೊಡ್ತಾ ಇಲ್ಲ, ಕೊಡೋದು ಒಂದಷ್ಟು ಸಹಾಯ ನೀವು ಪ್ರೀತಿಯಿಂದ ಅಕ್ಕ ಅಂತ ಮೆಸೇಜ್ ಮಾಡ್ತೀರಿ, ನನಗೆ ಅದಕ್ಕಿಂತ ಹೆಚ್ಚಿಂದ ಏನು ಬೇಕಾಗಿಲ್ಲ. ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ ಅಂತ ಹೇಳ್ತೀನಿ. ಮತ್ತು ಇಷ್ಟ ಆದ್ಮೇಗೂ ಇನ್ನೂ ಇಷ್ಟು ಜನ ನನಗೆ ಹಂಗೆ ರಿಕ್ವೆಸ್ಟ್ ಮಾಡ್ತಾಯಿದ್ದಾರೆ. ನಾನು ಆ ಪ್ರತಿ ಸತ ಹೇಳ್ತೀನಿ ರೀ, ಇದೇ ವಿಷಯದ ಬಗ್ಗೆನೇ ಮಾತಾಡ್ತಾ ಇದ್ರೆ ಇದು ಆಗುತ್ತಂತ. ಬಟ್ ನಾನು ಯಾರ್ದು ಏನು ನನಗೆ ಇದಿಲ್ಲ, ನಿಮಗೆ ನನ್ನಿಂದ ಉಪಯೋಗ ಆದ್ರೆ ಉಪಯೋಗದ ಮಾಹಿತಿ ಸಿಕ್ಕರೆ ಸಾಕು. ಇದಿಷ್ಟು ನಾನು ಮಾಡ್ತಿದ್ದಿದ್ದು. ಆಮ್ಯಾಗ ಇನ್ನೂ ಒಂದು ಮೇನಾಗಿ ಹೇಳ್ತಾ ಇದ್ದೀನಿ ರೀ, ಇದನ್ನು ದಯವಿಟ್ಟು ಕೇಳಿಸ್ಕೋರಿ. ಯಾರೆಲ್ಲ ಈಗ ನಮ್ಮ ಒಬ್ರು ಅಣ್ಣಾರು ಮಾಡಿದ್ರು, ಪ್ಯಾರಲೈಸಿಸ್ ಆಗಿತ್ತಮ್ಮ ನಂಗೆ ಇನ್ನೂ ಹುಷಾರಾಗಿಲ್ಲ, ಹೆಂಗೆ ಮಾಡಲಿ ಅಂತ. ಪ್ಯಾರಲೈಸಿಸ್ ಅಂದ್ರೆ ಪಾರ್ಸಿ ಹೊಡೆದಂತೆ, ಅದು ಅಷ್ಟು ಈಸಿ ಅಲ್ರಿ, ಅಷ್ಟು ಕಡಿಮೆ ಆಗಕ್ಕಲ್ಲ. ನಾವು ಪ್ರತಿ ತಿಂಗಳ ನಾವು ಮೆಡಿಸಿನ್ ಹಾಕ್ತಿರ್ತೀವಿ, ಅದು ಕ್ರಮೇಣ ನಿಮ್ಮದು ಕಡಿಮೆ ಆಗುತ್ತಾ, ನಂಬಿಕೆ ಇಡ್ರಿ. ನಾ ಹೇಳಿದಂಥವೆಲ್ಲ ಫಾಲೋ ಅಪ್ ಮಾಡಿರಿ. ಯಾರೆಲ್ಲ ನಿಮ್ಮ ಮೆಡಿಸಿನನ್ನು ನೀವು ಮಕ್ಕೊಳ್ಳೋ ಜಾಗದಾಗ ಇಟ್ಕೊತಿದ್ರೆ ದಯವಿಟ್ಟು ಬಿಡ್ರಿ, ಎದ್ದೋಗಿ ತೊಗೊಳಕ್ಕಾಗುವಂಥ ಸ್ವಲ್ಪ ದೂರದಾಗಿಡ್ರಿ, ಇಲ್ಲ ನಿಮಗೆ ಯಾರು ತಂದು ಕೊಡೋಷ್ಟು ದೂರ ಇಡ್ರಿ. ಯಾವತ್ತೂ ನಾವು ತಿನ್ನೋ ಮೆಡಿಷನ್ನು ನಾವು ಮಲ್ಕೊಳ್ಳೋ ಜಾಗದಲ್ಲಿ ಇರಬಾರ್ದು. ನಾವು ಮಕ್ಕೊಳೋ ಜಾಗದಾಗ ನಮ್ಮ ಪಕ್ಕದಾಗ ತೆಲಿಗೆ ಹಾಕಿ ಇಟ್ಕೊಂಡು ಮಲ್ಕೋಬಾರ್ದು. ಅದು ನಮಗೆ ಹಂಟ್ರು ಹೋಗುತ್ತಾರ, ಅದು ನಮಗೆ ಇನ್ನಷ್ಟು ನಮಗೆ ನೆಗೆಟಿವ್ ಕೊಡ್ತೈತಿ. ಆಮೇಲೆ ದಯವಿಟ್ಟು ದಕ್ಷಿಣ ದಿಕ್ಕಿಗೆ ಉತ್ತರ ದಿಕ್ಕಿಗೆ ತಲೆ ಇಟ್ಟು ಮಕ್ಕೋಬೇಡ್ರಿ, ಆದಷ್ಟು ದಕ್ಷಿಣ ದಿಕ್ಕಿಗೆ ತಲೆ ಇಟ್ಟು ಮಕ್ಕೋರಿ, ಇಲ್ಲ ಪೂರ್ವ ದಿಕ್ಕಿಗೆ ತಲೆ ಇಟ್ಕೊಂಡು ಮಕ್ಕೋರಿ. ಆಮೇಲೆ ಅಲ್ಲಿ ದೇವಸ್ಥಾನಕ್ಕೆ ಹೋಗಿ ಬಂದಮೇಲೆ ದಯವಿಟ್ಟು ಅವತ್ತಿನ ದಿನ ಒಂದಿನ ಫಾಲೋ ಅಪ್ ಮಾಡಿರಿ. ನಾನಂತರೂ ನನಗೇನೋ ಏನೋ ಗೊತ್ತಿಲ್ಲ, ಅಲ್ಲಿ ಹೋಗೋದಿದ್ರೆ ನಾವು ಒಂದನಿ ನೀರು ಕುಡಿತಿರ್ಲಿಲ್ಲ. ಅಲ್ಲಿ ಹೋದ್ಮೇಲೆ ಒಂದೇ ಒಂದು ಸತಿ ಏನೋ ಪ್ರಸಾದ 2 ಸತಿ ತಿಂದಿರ್ಬೋದು ಅಷ್ಟೆ. ಮತ್ತು ಮನೆಗೆ ಬರೋವರೆಗೂ ನಂಗೆ ಯಾವುದೇ ಕಾರಣಕ್ಕೂ ನೀರು ಕುಡಿಬೇಕು ಅನಿಸ್ತಿದ್ದೇ ಇಲ್ಲರಿ. ನಾ ಅಷ್ಟು ಇದರಿಂದ ನಾನು ಹೋಗಿ ಬಂದೀನಿ. ಸೊ ನನಗೆ ಇದರಿಂದ ಕಡಿಮೆ ಆಗೈತೆ ಅಂತ ಅನಿಸುತ್ತೆ. ನಾ ಹೇಳಿದ್ದು ಉಪಯೋಗ ಆಗಿದೆ ಅಂತ ನಾನು ಭಾವಿಸ್ತೀನಿ. ಯಾರೆಲ್ಲ ಹೋಗಿ ಬಂದವರು ಆರಾಮಾಗೈತೆ, ದಯವಿಟ್ಟು ನನಗೆ ಆರಾಮಾಗೈತೆ ಅಂತ ಮೆಸೇಜ್ ಕಮೆಂಟ್ ಮಾಡಿರಿ. ಅದನ್ನು ಓದಿ ಇನ್ನಷ್ಟು ಜನರಿಗೆ ಒಂದು ಸ್ವಲ್ಪ ಸ್ಫೂರ್ತಿ ಸಿಗಲಿ ಅಂತ ಅದೇ ಉದ್ದೇಶಕ್ಕೆ ಇವತ್ತು ಸುರಗಿರಿಗೆ ಹೋಗಿ ಬಂದಿರೋದು, ನಾನು ಪಾಲಿಸ್ತಾ ಇರೋ ಸತ್ಯ ನಾನು ನಿಮ್ಮ ಮುಂದೆ ಹೇಳಿದ್ದೀನಿ. ಎಷ್ಟು ಜನ ಇದನ್ನು ಸೀರಿಯಸ್ ಆಗಿ ತೊಗೊಂಡು ಫಾಲೋ ಅಪ್ ಮಾಡ್ತೀರ ನೋಡಿರಿ, ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿರಿ. ಇದರಿಂದ ಉಪಯೋಗ ಆಗಿತ್ತು ಅಂದ್ರೆ ನನ್ನ ಇನ್ನೂ ಇಷ್ಟು ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ದಯವಿಟ್ಟು ಪೂರ್ತಿಯಾಗಿ ವಿಡಿಯೋ ನೋಡಿರಿ, ಉಪಯೋಗ ತಗೋರಿ ಅಂತ ನಾನು ಹೇಳ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಿಮ್ಮ ಆಶೀರ್ವಾದ ನನ್ನ ಮೇಲೆ ಸದಾ ಹೀಗೆ ಇರಲಿ ಅಂತ ಹೇಳ್ತೀನಿ. ಜ್ಯೋತಿ ಮಾಡುವ ನಮಸ್ಕಾರಗಳು. Signing off, bye.